ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಒಂದು ಖಾಲಿ ಸೈಟ್ಗೆ ಅಥವಾ ನಿವೇಶನಕ್ಕೆ ಈಶಾನ್ಯದ ಭಾಗ ಎಷ್ಟು ಮುಖ್ಯ ಅನ್ನೋದರ ಪ್ರಾಮುಖ್ಯತೆ ವಿವರಿಸಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳ್ತೀನಿ ಅಂತಂದರೆ, ಸುಮಾರು ಜಾಗಗಳಲ್ಲಿ ಈಶಾನ್ಯದ ಮೂಲೆಯನ್ನು ಕಟ್ಟಾಗಿರ್ತಕ್ಕಂಥ ಅಗ್ನಿಮೂಲೆ ಬೆಳೆದಿರೋದು ಅಥವಾ ಉತ್ತರ ವಾಯುವ್ಯ ಬೆಳೆದಿರತಕ್ಕಂಥ ಈಶಾನ್ಯ ಮೂಲೆ ಕಡಿಮೆ ಇರತಕ್ಕಂಥ ಸೈಟ್ಗಳನ್ನ ಕೆಲವೊಬ್ಬರು ಪರ್ಚೇಸ್ ಮಾಡಿರ್ತಾರೆ. ಅದರಿಂದ ಆಗತಕ್ಕಂಥ ಅನಾನುಕೂಲಗಳೇನು, ಅದನ್ನು ಯಾವ ರೀತಿ ನಾವು ಸರಿ ಮಾಡ್ಕೊಳ್ಬೋದು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ನಾನು ಇದು ಪೂರ್ವದ ರಸ್ತೆಯ ಸೈಟ್ನ ಉದಾಹರಣೆಯಾಗಿ ತೆಗೆದುಕೊಂಡಿದ್ದೇನೆ. ನೀವು ಯಾವುದೇ ರಸ್ತೆ ಆಗ್ಬೋದು, ಪಶ್ಚಿಮದ ರಸ್ತೆ ಆಗ್ಬೋದು, ದಕ್ಷಿಣದ ರಸ್ತೆ ಆಗ್ಬೋದು, ಉತ್ತರದ ರಸ್ತೆ ಆಗ್ಬೋದು, ಯಾವುದೇ ರಸ್ತೆ ಆಗಲಿ ಒಂದು ಜಾಗಕ್ಕೆ ಈಶಾನ್ಯ ಮೂಲೆ ತುಂಬ ಇಂಪಾರ್ಟೆಂಟು. ನಾಲ್ಕು ಮೂಲೆನೂ ಇಂಪಾರ್ಟೆಂಟೇ, ಆದರೆ ಬಹುಮುಖ್ಯವಾಗಿ ಈಶಾನ್ಯದ ಮೂಲೆ ತುಂಬ ಇಂಪಾರ್ಟೆಂಟು. ಅದು ಇಲ್ಲದೆ ಮನೆ ಕಟ್ಟೋದಕ್ಕೆ ಆಗೋದಿಲ್ಲ. ಈಶಾನ್ಯದ ಮೂಲೆ ಬೇಕೇ ಬೇಕು ಒಂದು ಜಾಗಕ್ಕೆ ಅನ್ನೋದರ ವಾಸ್ತು ವಿಚಾರನ ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡ್ತಾ ಹೇಳ್ತೇನೆ. ನೋಡಿ, ಉದಾಹರಣೆಗೆ ಒಂದು ಪೂರ್ವ ಪಶ್ಚಿಮ 40, ಉತ್ತರ ದಕ್ಷಿಣ 30 ಅಡಿಯ ಸೈಟ್ನ ಉದಾಹರಣೆಗೆ ನಿಮಗೆ ಒಂದು ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ನೋಡಿ, ಈ ಥರದ ಸೈಟ್ಗಳು ನೋಡಿ, ಇಲ್ಲಿ 30 ಅಡಿ ಇರುತ್ತೆ, ಇಲ್ಲಿ 30 ಅಡಿನೇ ಇರುತ್ತೆ. ಆದರೆ ಪೂರ್ವ ಪಶ್ಚಿಮದಲ್ಲಿ ಇದು 43 ಇರುತ್ತೆ, ಇದು 40 ಅಡಿ ಇರುತ್ತೆ. ಆವಾಗ ನಿಮಗೆ ಇದು 3 ಅಡಿ ಕಡಿಮೆ ಆಗಿರುತ್ತೆ ಈಶಾನ್ಯ. ಸಾಧ್ಯವಾದಷ್ಟು ನೀವು ನೋಡಿ, ಈ ಈಶಾನ್ಯನ ಇರೋ ರೀತಿಲೇ ನೀವು ಸೈಟ್ ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ 40 ಇದ್ರೆ ಇಲ್ಲಿ 40 ಇರಬೇಕು, ಇಲ್ಲಿ 43 ಇರಬೇಕು, ಅಥವಾ ಇಲ್ಲಿ 40ಕ್ಕೆ ಮಾಡ್ಕೊಳ್ಬೇಕು. ಆ ರೀತಿ ಜಾಸ್ತಿ ಇದೆ ಅಂತೇಳಿ ನೀವು ಆಸೆ ಪಟ್ಟು ತಗೊಂಡಿದ್ದೆ ಆದರೆ ಅದು ನಿಮ್ಮ ಆಸೆಗಳನ್ನೆಲ್ಲ ನಿರಾಸೆ ಮಾಡೋದಂತೂ ಖಂಡಿತ. ಆ ರೀತಿ ಮಾಡಬಾರ್ದು, ಅದು ತುಂಬ ಸಮಸ್ಯೆಗಳು ತಂದುಕೊಡುತ್ತೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಅದಲ್ಲದೆ ನಮ್ಮ IRRA VAASTU ಚಾನಲ್ನಲ್ಲಿ ಈಗಿನ ಏನು ಈಶಾನ್ಯದ ಭಾಗದ ವಾಸ್ತುವಿನ ಸೈಟ್ನ ವಿಚಾರನ ನೀವು ಲಾಸ್ಟ್ವರೆಗೂ ನೋಡಿದ್ದೆ ಆದರೆ ನಿಮಗೆ ಅದನ್ನು ಯಾವ ರೀತಿ ನಾವು ಸರಿ ಮಾಡ್ಕೊಳ್ಬೋದು, ಈಶಾನ್ಯದ ಮೂಲೆ ಇಲ್ಲದೆ ಇದ್ರೆ ಏನು ಸಮಸ್ಯೆ ಆಗುತ್ತೆ, ಮತ್ತು ಈಶಾನ್ಯದ ಮೂಲೆಯ ಪ್ರಾಮುಖ್ಯತೆ ಎಷ್ಟಿದೆ, ಮತ್ತು ಅದನ್ನು ನಾವು ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅನ್ನೋದರ ನಿಮಗೆ ಇದು ಸಿಗುತ್ತೆ ಅಂತ ಹೇಳ್ತಾ ಅದರ ಅನುಭವ ಆಗುತ್ತೆ, ಮತ್ತು ಅದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದರ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನೋಡಿ, ಇದು ಈಶಾನ್ಯ ಹಿಂಗೆ ಕಟ್ಟಾಗಿರುತ್ತೆ. ಯಾವುದೇ ಕಾರಣಕ್ಕೂ ಆ ಥರ ಈಶಾನ್ಯ ಕಟ್ಟಾಗಬಾರ್ದು. ನೀವು ಇಲ್ಲ ಇದನ್ನು 3 ಅಡಿ ಬೆರೆಸ್ಕೊಳ್ಬೇಕು, ಅಥವಾ ನೀವು ಸೈಟ್ನ ಇಷ್ಟೇ ಮಾಡ್ಕೊಳ್ಬೇಕು. ಈಗ ಇದು ಸರ್ಕಾರಿದು ಚರಂಡಿ ಇದ್ದರೆ ಕ್ರಾಸಾಗಿ ಯಾವತ್ತೂ ಇರೋದಿಲ್ಲ, ರಸ್ತೆ ಹೆಂಗಿರುತ್ತೋ ಹಂಗೆ ಇರುತ್ತೆ. ಅವಾಗ ನೀವು ಇದನ್ನು 3 ಅಡಿನ ಮುಂದೆ ಬರಬೇಕು, ಅಥವಾ ಇದನ್ನು 3 ಅಡಿ ಹಿಂದೆಗೆ ಕಾಂಪೌಂಡ್ ಮಾಡಿಕೊಂಡು ಒಂದು ಸ್ಕ್ವೇರ್ ಆಗಿ ನೀವು ಕಾಂಪೌಂಡ್ ಮಾಡಿಕೊಂಡ್ರೆ ಮಾತ್ರ ನೀವು ಇಲ್ಲಿ 40 ಇದ್ದರೆ ಇಲ್ಲಿ 40 ಇರಬೇಕು, ಅಲ್ಲಿ 45 ಇದ್ದರೆ ಇಲ್ಲಿ 45 ಇರಬೇಕು. ಈ ಅಗ್ನಿಮೂಲೆ ಜಾಸ್ತಿ ಇದ್ದು ನೀವು ಮನೆ ಕಟ್ಟೋದಕ್ಕೆ ಹೋದರೆ ಈಶಾನ್ಯ ಕಟ್ಟಾಗಿರುತ್ತೆ. ಪೂರ್ವ ಈಶಾನ್ಯನೇ ಆಗಲಿ ಉತ್ತರ ಈಶಾನ್ಯನೇ ಆಗಲಿ ಈಶಾನ್ಯ ಮೂಲೆ ಯಾವುದೇ ಕಾರಣಕ್ಕೂ ಕಟ್ಟಾಗಬಾರ್ದು. ಹಾಗಾಗಿ ಆ ರೀತಿ ಕಟ್ಟಾಗಿರ್ತಕ್ಕಂಥ ಈಶಾನ್ಯ ಮೂಲೆ ಸೈಟ್ಗಳಲ್ಲಿ ನೀವು ಮನೆ ಕಟ್ಟೋದಕ್ಕಾಗೋದಿಲ್ಲ. ಆ ಥರದ ಜಾಗಗಳನ್ನ ಈಶಾನ್ಯ ಮೂಲೆನ ಸರಿ ಮಾಡಿಕೊಂಡು ಮನೆ ಕಟ್ಟೋದಕ್ಕೆ ಪ್ರಯತ್ನ ಮಾಡಿ, ಆಗುತ್ತೆ. ಅದನ್ನು ಬಿಟ್ಟು ನೀವು ಅದನ್ನು ನೋಡ್ಕೊಳ್ಳೋಣ, ಅದು ಏನಾಗ್ಬಿಡುತ್ತೆ, ಅಗ್ನಿಮೂಲೆ ಬೆಳೆದ್ರೆ ಏನೂ ಆಗಲ್ಲ ನೀವು ಅಂದ್ಕೊಂಡು ಏನಾದರೂ ಅಂಥ ಜಾಗಗಳಿಗೆ ಅಂಥದ್ದು ಕೈ ಹಾಕಿದ್ರೆ ಅದರಿಂದ ನಿಮಗೆ ಲಾಸ್ ಆಗೋದು ಗ್ಯಾರಂಟಿ. ನೀವು ಯಾವುದೇ ಕಾರಣಕ್ಕೂ ಮನೆ ಕಟ್ಟಿ ಅದರಿಂದ ಡೆವಲಪ್ಮೆಂಟ್ಸ್ ಆಗೋದಕ್ಕಾಗಲ್ಲ, ಮನೆ ಕಟ್ಟೋದಕ್ಕೆ ಆಗಲ್ಲ. ಮತ್ತು ಮನೆಯ ಗಂಡು ಮಕ್ಕಳು ತುಂಬ ಸಮಸ್ಯೆಗಳು ಸಿಕ್ಕಾಕ್ಕೊಳ್ಬೇಕಾಗುತ್ತೆ. ಆದ್ದರಿಂದ ಮನೆಗೆ ಕಾಂಪೌಂಡ್ಗೆ ಅಂದರೆ ಸೈಟ್ಗೆ ಈಶಾನ್ಯ ಮೂಲೆ ಕಟ್ಟಾಗಿರಬಾರ್ದು, ನಿಮಗೆ ಒಂದೇ ಸ್ಕ್ವೇರ್ ಆಗಿರಬೇಕು ಸೈಟ್. ಆ ಥರ ಸೈಟ್ ತೆಗೆದುಕೊಂಡೇ ಬೇಡಿ. ಆ ಥರ ಸೈಟ್ಗಳಲ್ಲಿ ಮನೆ ಕಟ್ಟೋದು ಒಳ್ಳೆಯದಲ್ಲ. ಈಶಾನ್ಯ ಮೂಲೆ ಕಟ್ಟಾದರೆ ನಿಮಗೆ ವಂಶಾಭಿವೃದ್ಧಿ ಆಗೋದಿಲ್ಲ, ಮನೆಯ ಗಂಡು ಮಕ್ಕಳು ಡೆವಲಪ್ಮೆಂಟ್ಸ್ ಆಗೋದಿಲ್ಲ, ಒಂದು ಒಳ್ಳೆಯ ರೀತಿಯ ಉನ್ನತ ಸ್ಥಿತಿಗೆ ಹೋಗೋದಕ್ಕೂ ಆಗೋದಿಲ್ಲ. ಆದ್ದರಿಂದ ಈಶಾನ್ಯ ಮೂಲೆ ಕಡಿಮೆ ಇದ್ದರೆ, ಕಟ್ಟಾಗಿದ್ದರೆ ಯಾವುದೇ ಕಾರಣಕ್ಕೂ ಸೈಟ್ ಆ ಥರ ತೆಗೆದುಕೊಳ್ಬೇಡಿ. ತೆಗೆದುಕೊಂಡ್ಬಿಟ್ಟಿದ್ದೀವಿ ಅಂದರೆ ಇಲ್ಲ ಒಂದೇ ಸ್ಕ್ವೇರ್ ಆಗಿ ಕಾಂಪೌಂಡ್ ಮಾಡಿ ಸರಿ ಮಾಡ್ಕೊಳ್ಳಿ. ಇಲ್ಲ ಮುಂದೆಗೆ ಬಂದಾದರೂ ಸರಿನೇ, ಇಲ್ಲ ಈ ಕಡೆ ಒಳಗಡೆ ಹೋಗಾದರೂ ಸರಿನೇ, ಅದನ್ನು ಮೂಲೆನ ಸರಿ ಮಾಡಿದ್ರೆ ಮಾತ್ರ ಈ ಜಾಗ ವಾಸಕ್ಕೆ ಯೋಗ್ಯ, ಮನೆ ಕಟ್ಟೋದಕ್ಕೆ ಯೋಗ್ಯವಾಗಿರುತ್ತೆ. ಆದ್ದರಿಂದ ಆ ಥರದ ತೊಂದರೆಗಳು, ಆ ಥರದ ಸಮಸ್ಯೆಗಳಿರೋವನ್ನ ಮಾಡ್ಕೊಳ್ಬೇಕು ಅಂತ ಹೇಳ್ತಾ, ಅದೇ ರೀತಿ ನಿಮಗೇನಾದರೂ ವಾಸ್ತುವಿನಲ್ಲಿ ಸಲಹೆ ಅಥವಾ ಡೌಟ್ಸ್ ಇದ್ದರೆ ನಮ್ಮ IRRA VAASTU ಚಾನಲ್ನಲ್ಲಿ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋಂಥ ನಂಬರ್ಗೆ ನೀವು ಸಂಪರ್ಕ ಮಾಡಿ ನಿಮ್ಮ ವಾಸ್ತುವಿನ ಸಲಹೆಗಳನ್ನು ತೆಗೆದುಕೊಳ್ಬೋದು ಅಂತ ಹೇಳ್ತಾ, ಈಶಾನ್ಯ ಭಾಗದ ಮೂಲೆ ಕಟ್ಟಾಗಿರತಕ್ಕಂಥದ್ದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಬೇಕು, ಅದು ಕಟ್ಟಾದರೆ ಏನು ಸಮಸ್ಯೆ ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಿದ್ದೇನೆ. ಹಾಗಾಗಿ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ವಾಸ್ತು ವಿಚಾರ ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.